ಎಲ್ಲರಿಗೂ ನಮಸ್ಕಾರ, ನವ್ಯ ವ್ಲಾಗ್ಸ್ಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ವಿಡಿಯೋ ಮಾಡೋಕೆ ಏನು ಕಾರಣ ಅಂದರೆ, ನವರಾತ್ರಿ ಹಬ್ಬಕ್ಕೆ 9 ದಿನ ದೇವಿಯರ ಹೆಸರು, 9 ದಿನ, 9 ಬಣ್ಣ, 9 ವಿಶೇಷತೆ ಏನಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಬರ್ರಿ ಹಂಗಂದ್ರೆ ಹೇಳ್ತೀನಿ, ನೀವು ಪೂರ್ತಿಯಾಗಿ ಕೇಳಿಸ್ಕೊರಿ. ನವರಾತ್ರಿ ಹಿಂದೂಗಳ ಪವಿತ್ರ ಆಚರಣೆಗಳಲ್ಲಿ ಒಂದು. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವುದು ಈ ಹಬ್ಬದ ಆಚರಣೆಯ ಸಂಕೇತ. ಹಿಂದೂ ಧರ್ಮದ ಕ್ಯಾಲೆಂಡರ್ ಪ್ರಕಾರ 9 ಪವಿತ್ರ ದಿನಗಳಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಮತ್ತೊಂದು ವಿಶೇಷತೆ ಏನೆಂದರೆ, ಈ 9 ದಿನಗಳ ಕಾಲ 9 ವಿಶೇಷ ಬಣ್ಣವನ್ನು ಧರಿಸಲಾಗುತ್ತೆ. ಏನು ಇದರ ವಿಶೇಷ, ಯಾಕೆ ಅಂತ ಕೇಳುತ್ತೀರಾ? ಬರ್ರಿ ನಾನು ಹೇಳ್ತೀನಿ. ಹಬ್ಬವು ದುರ್ಗಾದೇವಿಯ 9 ಅವತಾರಗಳನ್ನು ಪ್ರತಿನಿಧಿಸುತ್ತದೆ ಮತ್ತು ಪ್ರತಿ ದಿನವೂ ಒಂದೊಂದು ಮಹತ್ವವು ಹೊಂದಿದೆ. ಇದು ದುಷ್ಟಶಕ್ತಿಯ ಮೇಲೆ ದೇವಿಯ ವಿಜಯದ ಸಂಕೇತ. ಹಬ್ಬದ ಪ್ರತಿದಿನವೂ ಮಂಗಳಕರ ಬಣ್ಣವನ್ನು ಧರಿಸಲಾಗುತ್ತೆ. ಇವುಗಳನ್ನು ದೇವಿಯ 9 ಅವತಾರಗಳಿಗೆ ಸಮರ್ಪಿಸಲಾಗಿದೆ. ದೇವಿಯ ಅನುಗುಣವಾದ ಬಣ್ಣವನ್ನು ಧರಿಸುವ ಮೂಲಕ ಹಬ್ಬವನ್ನು ಮತ್ತಷ್ಟು ವಿಶೇಷತೆಯಾಗಿ ಆಚರಿಸಲಾಗುತ್ತೆ. ಹಾಗಾದರೆ 9 ದಿನಗಳು 9 ವಿಶೇಷ ಬಣ್ಣವನ್ನು ಧರಿಸುವ ಹಿಂದಿನ ವಿಶೇಷತೆ ಏನು ಎನ್ನುವುದನ್ನು ನಾನು ಹೇಳ್ತೀನಿ. ಮೊದಲನೇ ದಿನವನ್ನು ಶೈಲಪುತ್ರಿ ದೇವಿಗೆ ಸಮರ್ಪಿಸಲಾಗಿದೆ. ಇದು ಪ್ರಕೃತಿಯನ್ನು ಸಂಕೇತಿಸುತ್ತದೆ ಮತ್ತು ಈ ದಿನದ ವಿಶೇಷ ಬಣ್ಣ ಹಳದಿ. ಈ ಬಣ್ಣವು ಸಂತೋಷ ಹಾಗೂ ಸಂಭ್ರಮದ ಪ್ರತೀಕವಾಗಿದೆ. ಎರಡನೆಯ ದಿನವನ್ನು ಬ್ರಹ್ಮಚಾರಿಣಿ ದೇವಿಗೆ ಸಮರ್ಪಿಸಲಾಗಿದೆ. ಈ ದಿನ ವಿಶೇಷವಾಗಿ ಹಸಿರು ಬಣ್ಣವನ್ನು ಧರಿಸಲಾಗುತ್ತೆ. ಹಸಿರು ಬಣ್ಣ ಆಧ್ಯಾತ್ಮಿಕ ಜ್ಞಾನದ ಸಂಕೇತ. ಮೂರನೆಯ ದಿನ ಬೂದು ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಈ ದಿನವನ್ನು ಅರ್ಧಚಂದ್ರನನ್ನು ಹಣೆಯ ಮೇಲೆ ಹೊತ್ತಿರುವ ದೇವಿ ಚಂದ್ರಘಂಟ ದೇವಿಗೆ ಅರ್ಪಿಸಲಾಗಿದೆ. ನಾಲ್ಕನೇ ದಿನವನ್ನು ಕೂಷ್ಮಾಂಡ ದೇವಿಗೆ ಅರ್ಪಿಸಲಾಗಿದೆ ಮತ್ತು ಶಕ್ತಿಯನ್ನು ಪ್ರತಿನಿಧಿಸಲು ಈ ದಿನ ಕಿತ್ತಳೆ ಬಣ್ಣವನ್ನು ಧರಿಸಲಾಗುತ್ತೆ. ಐದನೇ ದಿನವನ್ನು ಸ್ಕಂದಮಾತಾ ದೇವಿಗೆ ಅರ್ಪಿಸಲಾಗುತ್ತೆ. ಈ ದಿನವು ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಈ ದಿನ ಬಿಳಿ ಬಣ್ಣವನ್ನು ಧರಿಸಲಾಗುತ್ತೆ.
ಆರನೇ ದಿನವನ್ನು ದೇವಿ ಕಾತ್ಯಾಯನಿಗೆ ಅರ್ಪಿಸಲಾಗಿದೆ ಮತ್ತು ಈ ದಿನದ ಬಣ್ಣ ಕೆಂಪು. ಛಾಯವು ಶತ್ರುಗಳಿಗೆ ದೇವಿಯ ಕೋಪವನ್ನು ಪ್ರತಿನಿಧಿಸುತ್ತದೆ. ದೇವಿಯ ಕೆಂಡದಂಥ ಕೋಪವನ್ನು ಕೆಂಪು ಬಣ್ಣಕ್ಕೆ ಹೋಲಿಸಲಾಗಿದೆ. ಏಳನೆಯ ದಿನವನ್ನು ದೇವಿ ಕಾಳರಾತ್ರಿ ದೇವಿಗೆ ಅರ್ಪಿಸಲಾಗುತ್ತೆ. ದೇವಿಯ ಅಗಾಧ ಶಕ್ತಿಯನ್ನು ಗಾಢ ನೀಲಿ ಬಣ್ಣಕ್ಕೆ ಹೋಲಿಸಲಾಗಿದೆ. ನೀಲಿ ಶಕ್ತಿಯ ಸಂಕೇತವಾಗಿದೆ. ಎಂಟನೆಯ ದಿನವನ್ನು ಮಹಾಗೌರಿ ದೇವಿಗೆ ಅರ್ಪಿಸಲಾಗಿದೆ. ಈ ದಿನ ಗುಲಾಬಿ ಬಣ್ಣವನ್ನು ಧರಿಸಬೇಕು. ಇದು ಭರವಸೆಯ ಸ್ವಯಂ ಪ್ರವಿಷ್ಕರಣೆ, ಸಾಮಾಜಿಕ ಉನ್ನತಿಯನ್ನು ಪ್ರತಿನಿಧಿಸುತ್ತದೆ. ನವರಾತ್ರಿ ಕೊನೆಯ ದಿನವನ್ನು ಸಿದ್ಧಿದಾತ್ರಿ ದೇವಿಗೆ ಅರ್ಪಿಸಲಾಗಿದೆ. ದೇವಿಯು ಜ್ಞಾನವನ್ನು ಆಶೀರ್ವದಿಸುತ್ತಾಳೆ ಮತ್ತು ಒಬ್ಬರ ನಿರೀಕ್ಷೆಯನ್ನು ಪೂರೈಸುತ್ತಾಳೆ. ಈ ದಿನ ನೇರಳೆ ಬಣ್ಣವಾಗಿದ್ದು, ಈ ಬಣ್ಣ ಆಕಾಂಕ್ಷೆ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಹೀಗೆ ದೇವಿಗಳ ಅವತಾರ ಅವರ ಶರೀರದ ಬಣ್ಣದ ಅನುಸಾರವಾಗಿದೆ. ಈ ನವರಾತ್ರಿಯ ವಿಶೇಷ ದಿನವನ್ನು 9 ದಿನಗಳ ಕಾಲ 9 ಬಣ್ಣವನ್ನು ಧರಿಸೋದು ವಿಶೇಷ. ನನಗೆ ಎಷ್ಟು ಗೊತ್ತೈತಲ್ಲ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಏನಾರ ತಪ್ಪಿದ್ರೆ ಕ್ಷಮಿಸ್ರಿ. ಹಂಗೆ ನನಗೆ ಈ ವಿಡಿಯೋ ಶೇರ್ ಮಾಡಬೇಕಂತ ಅನ್ನಿಸ್ತು. ಸ್ವಲ್ಪ ಮಂದಿಗೆ ಯಾವ್ಯಾವ ಥರ ಬಟ್ಟೆ ಹಾಕಬೇಕು ಅನ್ನೋದಂತೂ ಗೊತ್ತಿರಂಗಿಲ್ಲ. ಯಾವ್ಯಾವ ದಿನ ಯಾವ್ಯಾವ ಥರ ಬಟ್ಟೆ ಹಾಕ್ಕೋಬೇಕು, ಹಂಗೆ ಯಾವ್ಯಾವ ದೇವಿನ ಪೂಜೆ ಮಾಡ್ಬೇಕಂತ ಗೊತ್ತಿರಂಗಿಲ್ಲಲ್ಲ. ಹಾಗಾಗಿ ನಾನು ಈ ವಿಡಿಯೋನ ಸ್ವಲ್ಪ ಮಂದಿಗಾದರೂ ಉಪಯೋಗ ಆಗಲಿ ಅಂತ ಹೇಳಿ ಮಾಡೇನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂತ ಅಂದ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ಹಂಗೆ ಇಷ್ಟ ಆಗಿತ್ತಂದರೆ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.